ತಿಹ ಹೂಸರವು ತುರುಬಿಂಗೆ ಸುತ್ತಿ ಕರದೋರೆ ಡಾಬುಗಳ ಕುಂಡಿಗಳ ನೊತ್ತಿ ಪುರುಷರಗ ಬಿಗಿದು ಕಾಶಿಯ ಹೊಯ್ದಳಾಗ ಗುರು ಚಿದಾನಂದ ಗುರು ಚಿದಾನಂದ ರಾಣಿಯು ಬಗಳೆ ಬ್ಯಾಗ. ಕಟ್ಟಿದಳು ಕಟಿ ಬೆನ್ನದಲ್ಲಿ ಶಸ್ತ್ರ ನಾನಾ ದಿಟ್ಟತನದಲ್ಲಿ ಕಾರ್ತಿಕೆಯ ಪೇಳ್ವೆನೇನಾ. ಇಟ್ಟಳಾಗಲೆ ತಿಲಕ ಫಾಲ ನಡು ಮಧ್ಯೆ, ಇಟ್ಟಳಾಗಲೆ ತಿಲಕ ಫಾಲ ನಡು ಮಧ್ಯೆ ಘಟ್ಟಿಚ್ಚಿದಾನಂದ ರಾಣಿತಾ ಭೇದೆ ಘಟ್ಟಿಚಿದಾನಂದ ರಾಣಿತಾ ಭೇದೆ. ಏರಿಸುತ್ತ ಹಲಗೆ ಝಳಪಿಸುತ್ತ ಕರವಾಳ ಚೀರಿ ಕೂಗಲು ನಡುಗೆ ದೈತ್ಯ ಜನಜಾಲ ತೋರಿದಳು ಸಿಡಿಲಂತೆ ಪರಬಲದೋಳಂಬ. ಧೀರಚಿದಾನಂದ ಧೀರಚಿದಾನಂದ ರಾಣಿ ಬಗಳಾಂಬ ಧೀರಚಿದಾನಂದ ರಾಣಿ ಬಗಳ. ಕುಣಿಯ ಕುಡಿ ಹುಬ್ಬು ಮುಂಗುರುಳು ನಲಿದಾಡೆ ಕೊನೆ ದೃಷ್ಟಿಯಲ್ಲಿ ಕೆಂಪು ದೋರುತಿರೆ ನೋಡೆ. ಕುಣಿಯ ಕುಡಿ ಹುಬ್ಬು ಮುಂಗುರುಳು ನಲಿದಾಡೆ ಕೊನೆ ದೃಷ್ಟಿಯಲ್ಲಿ ಕೆಂಪು ದೋರುತಿರೆ ನೋಡೆ. ಹಣಿದಳೆ ಶತ್ರುಗಳ ನಡು ಶಿರಕೆ ಗಧದೆ ದಣಿ ಚಿದಾನಂದ ದಣಿ ಚಿದಾನಂದ ರಾಣಿಯು ಬಗಳೆ ಮುದದೆ. ಬಿದಿರೆ ಮೋರೆಯು ಕರ್ಣ ಕುಂಡಲವುದೋಗೆ ಬಿದಿರೆ ಖಡ್ಗವನುಡೆಶ ಕಿಡಿಯು ಕಾರ್ಬೊಗೆ ಒದರಿ ಹೊಯ್ದಳು ಮಹಾಶತ್ರುಗಳ ನೊತ್ತಿ ಒದರಿ ಹೊಯ್ದಳು ಮಹಾಶತ್ರುಗಳ ನೊತ್ತಿ ಚಿದಾನದರ ಚಿದಾನಂದ ರಾಣಿ ಬಗಳಾಂಬನೋಡುತ್ತಿ. ನಡೆದೊದೆದು ಶೂಲದಿಂದರಿಯದೆಯ ಹೆಟ್ಟಿ, ನಡೆದೊದೆದು ಶೂಲದಿಂದರಿಯದೆಯ ಹೆಟ್ಟಿ, ದಡಿಗದಾನವರ ಪರ ವಜ್ರದಲ್ಲಿ ಕುಟ್ಟಿ, ಕುಡಿಕು ಕಡಿಕನೆ ಮಾಡಿ, ಕುಡಿಕು ಕಡಿಕನೆ ಮಾಡಿ ಅರುಹಿದಳು ರಣದಿ. ದೃಢ ಚಿದಾನಂದ ರಾಣಿ ಬಗಳೆ ಕ್ಷಣದಿ. ಮರುಳ ದೈತ್ಯರ ನೆತ್ತಿ ಮುಂದಲೆಯ ಹಿಡಿದು ಘರಘರನೆ ಪಲ್ಗಡಿದು ಚರಣದಿಂದೊದೆದು ಭರಸಿಡಿಲಿನಂತೆ ಹೊಡೆದಳು ದೃಗುಣಿ ಮಾರಿ, ಭರಸಿಡಿಲಿನಂತೆ ಹೊಡೆದಳು ದೃಗುಣಿ ಮಾರಿ, ಗುರು ಚಿದಾನಂದ ರಾಣಿ ಬಗಳೆ ಮೀರಿ. ಆನೆ ಕುದುರೆಗಳ ಚಾರ್ವಾಣೆ ಮಾಡುತ್ತ, ಆನೆ ಕುದುರೆಗಳ ಚಾರ್ವಾಣೆ ಮಾಡುತ್ತ, ಧ್ಯಾನಿಸುತ್ತ ಶತ್ರುಗಳ ಬಗೆದು ಹುಡುಕುತ್ತ, ಏನೆನಲಿ ಖಡ್ಗದಲ್ಲಿ ಇರಿದು ಕೆಡಹಿದಳು. ಜ್ಞಾನಿಚ್ಚಿದಾನಂದ ಬಗಳೆ ಬಲ್ಲಿದಳು. ತುಡುಕಿ ಅರಿನಾಲಗೆಯ ಪಿಡಿದ ಬಡುಗಚ್ಚಿ, ತುಡುಕಿ ಅರಿನಾಲಗೆಯ ಪಿಡಿದ ಬಡುಗಚ್ಚಿ, ಕಿಡಿಗೆದರಿ ಕೋಪವದು ಮುಡಿದಲೆಯ ಹಚ್ಚಿ, ಕಡಿದಾಕ್ಷಣದಿ ತಲೆಯ ಹೂಮೆನುತ ರೌದ್ರೀ. ಕಡಿದಾಕ್ಷಣದಿ ತಲೆಯ ಹೂಮ್ಯನುತ ರೌದ್ರಿ, ದೃಢ ಚಿದಾನಂದ ರಾಣಿಯು ಬಗಳೆ ಭದ್ರೇ. ದುಷ್ಟರೆಂಬವರೆಲ್ಲ ನಿರ್ನಾಮವಾಗಿ, ದುಷ್ಟರೆಂಬವರೆಲ್ಲ ನಿರ್ನಾಮವಾಗಿ, ಅಟ್ಟಿಸಿತು ಘನಕೋಪ ರೌದ್ರಮಯವಾಗಿ, ಹೆಟ್ಟಿ ಹೊಯ್ದಳು ದೇವಿ ಮಂಗಳದ ತೇಜ. ಗಟ್ಟಿಚಿದಾನಂದ ಗಟ್ಟಿಚಿದಾನಂದ ಬಗಳೆ ತಾ ಸಹಜ. ರಕ್ತ ಬಿಂದುಗಳ ಮೈಮೋರೆ ತುಂಬಿರಲು ಶಕ್ತಿ ಮನುಮಯದ ಶರಗಿಂದಲೊರೆಸುತ್ತಲು ಭಕ್ತರನು ನೋಡಿದಳು ನಸು ನಕ್ಕು ದಯದಿ.
ಮುಕ್ತ ಚಿದಾನಂದ ಬಗಳೆ ಬಹುಪ್ರಿಯದೇ. ಸುರಿವ ರಕ್ತವು ಶಿರವರಿದು ಹೊಗಳಿ ಇಕ್ಕುತ್ತ, ಹರಿವ ಮುಖ ಬೆವರು ಬೆರಳಿಯುದ ಬಳಿವುತ್ತ, ಶರಣರನು ನೋಡಿದಳು ತೋರೆರರಿಯನುತ. ಗುರು ಚಿದಾನಂದ ರಾಣಿಯು ಬಗಳೆ ನಗುತ್ತಾ.